ಖಂಡಿತ ನಾವು ಕಾರ್ಯಕರ್ತರಾಗಿ ಅವ್ರು ಏನು ತೀರ್ಮಾನ ತಗೋತಾರೆ ಹೈಕಮಾಂಡ್ ಎರಡೂ ಪಕ್ಷದವರು, ಅದಕ್ಕೆ ನಾವು ಭದ್ರಾಗಿ ಕೆಲಸ ಮಾಡ್ಬೇಕಾಗುತ್ತೆ, ಮಾಡ್ತೀವಿ.
ಸರಿ sir,
Thank you, thank you. ನಮ್ಮ ಶಾಸಕರು ರಾಜ್ಯಾಧ್ಯಕ್ಷರಾದಂಥ ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ಏನ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಅವರ ಬಡ್ಜೆಟ್ ಅಲ್ಲಿ SCP TSP ಯೋಜನೆಗೆ 11,000 34,000 ಕೋಟಿ ತೆಗೆದಿಟ್ಟಿದ್ದಾರೆ. 24.1% ಹಣನ ತೆಗೆದಿಟ್ಟಿದ್ದಾರೆ. ಆದ್ರೆ ಈ ಹಣದಲ್ಲಿ ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಈ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ SCP TSP ಹಣದಲ್ಲಿ ಕೊಡ್ತೀವಿ ಇದನ್ನ ಅಂತ ಹೇಳಿಲ್ಲ. ಮತ್ತೆ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರಕ್ಕೋಸ್ಕರ ಈ ಸಾರಿ ಬಡ್ಜೆಟ್ ಅಲ್ಲಿ ತಮ್ಮ ಆದಾಯವನ್ನ 20% ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಹೆಚ್ಚುವರಿ ಸಂಗ್ರಹ ಮಾಡ್ಲಿಕ್ಕೆ ಹೊರಟಿರುವಂತದ್ದು 47,000 ಕೋಟಿ. ಹೋದ ವರ್ಷದ ಬಡ್ಜೆಟ್ಗೂ ಈ ವರ್ಷದ ಬಡ್ಜೆಟ್ಗೂ 47,000 ಕೋಟಿ ಹೆಚ್ಚುವರಿ ಸಂಗ್ರಹ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದನ್ನ ಮಾಡಿದ್ದೆ ಯಾತಕ್ಕೋಸ್ಕರ? ಗ್ಯಾರಂಟಿಗಳಿಗೆ ಬೇಕಾದಂತ ಅನುದಾನವನ್ನ ಈ ಹೆಚ್ಚುವರಿ ತೆರಿಗೆ ಸಂಗ್ರಹದಿಂದ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ SCP TSP ಹಣನ ಯಾಕೆ ಬಳಸ್ಬೇಕು? ಸೊ SCP TSP ಹಣ ಇದೆಯಲ್ಲ, ಇದು ವಿಶೇಷ ಘಟಕ ಯೋಜನೆ, ಸ್ಪೆಷಲ್ ಕಾಂಪೊನೆಂಟ್ ಪ್ಲಾನ್ ಅಂತ ಇದಕ್ಕೆ ಟ್ರೈಬಲ್ ಸಬ್ ಪ್ಲಾನ್ ಅಂತ ಕರೀತಾರೆ. ಸ್ಪೆಷಲ್ ಕಾಂಪೊನೆಂಟ್ ಅಂದ್ರೆ SC STಗಳ ಅಭಿವೃದ್ಧಿಗೆ.